ರೈತರ ಜಮೀನುಗಳನ್ನು ಕಬಳಿಸಲು ಹೊರಟಿರುವ ವಕ್ಫ್ ಮಂಡಳಿಯ ವಿರುದ್ಧ ಇಂದು ಬೆಟ್ಟದಪುರ ಬಸವೇಶ್ವರ ಕಾಲೊನಿಯಲ್ಲಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಮೈಲಾರಿಯವರ ನೇತೃತ್ವದಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಅಭಿಯಾನದ ಅಡಿ ಸ್ಥಳಕ್ಕೆ ಭೇಟಿ ನೀಡಲಾಯಿತು.
ನಮ್ಮ ಭೂಮಿ ನಮ್ಮ ಭೂಮಿ, ನಾವೆಲ್ಲ ಒಂದು, ನಾವೆಲ್ಲ ಒಂದು, ಅಲ್ಪಸಂಖ್ಯಾತ ತುಷ್ಟೀಕರಣ ಕಾಂಗ್ರೆಸ್ ನೀತಿಗೆ ಧಿಕ್ಕಾರ, ಧಿಕ್ಕಾರ.
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ತುಷ್ಟೀಕರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ಭೂಮಿ ನಮ್ಮ ಭೂಮಿ
ಧಿಕ್ಕಾರ. ನಮ್ಮ ಹಕ್ಕು, ನಮ್ಮ ಹಕ್ಕು. ಏನು ಸರ್ವೆ ನಂಬರ್ 7ರಲ್ಲಿ 38 ಕುಂಟೆನ 2006-7ರಲ್ಲಿ ನಮ್ಮ ಸರ್ಕಾರಿ ಬಸವೇಶ್ವರ ದೇವಸ್ಥಾನ ಅಂತ ಇದ್ರೂ ಈ ನೀತಿಗೆಟ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಓಟಿನ ಬ್ಯಾಂಕಾಗಿ ಹೋಲಿಕೆಗಾಗಿ ಇವತ್ತು ನಮ್ಮ ಭೂಮಿನ ಕಬಳಿಸಕ್ಕೆ ಹೊರಟಿದ್ದಾರೆ. ನಾವು ನಮ್ಮ ಭೂಮಿನ ನಾವು ಪಡೆಯೋ ತನಕ ನಾವು ಹೋರಾಟ ಮಾಡೇ ಮಾಡ್ತೀವಿ. ನಮ್ಮ ಭೂಮಿನ ನಾವು ಪಡ್ಕೊಂಡೇ ಪಡ್ಕೋತೀವಿ. ನಮ್ಮ ದೇವಸ್ಥಾನದ ಪೂಜೆ ಮಾಡೇ ಮಾಡ್ತೀವಿ. ಮಾಡೋ ತನಕ ನಾವು ಈಗ ಹೋರಾಟಕ್ಕೆ ಸಿದ್ಧ ಆಗಿರ್ತೀವಿ.
ಮೊದಲು ನಿಮ್ಮ RTC ನೋಡ್ಕೊಳ್ಳಿ. ನಿಮ್ಮ RTCಲಿ ನಿಮ್ಮ ಹೆಸರು ಇದೆಯಾ ಅಥವಾ ಒಕ್ಕಂತ ಇದ್ಬಿಟ್ರೆ ಮುಗಿದೋಯ್ತು, ಸಾಲನೂ ಕೊಡೋಕ್ಕಿಲ್ಲ ಇನ್ನೊಮ್ಮೇಲೆ. ಆ ರೀತಿಯಾಗಿರ್ತಕ್ಕಂಥ ಇವೆಲ್ಲ ಯಾವಾಗ 2023, 24 ಇತ್ತೀಚೆಗಾಗವೆ. ಹಿಂದೆ ನಿಮ್ಮ ಹೆಸರಲ್ಲೇ ಇತ್ತು, ಈಗ ಬದಲಾವಣೆ ಆಗಿರ್ಬೋದು. ಸೊ ಅದರಿಂದ ರೈತರಿಗೆ ಹೇಳ್ತಾ ಇದ್ದೀವಿ, ಈ ಮೂಲಕ ಪ್ರತಿಯೊಬ್ಬ ರೈತನು ತಮ್ಮ RTCನ ಚೆಕ್ ಮಾಡ್ಕೊಳ್ಳಿ. ಆ ಥರ ಇದ್ದರೆ ನಮ್ಮದೊಂದು ಸಮಿತಿನ ಮಾಡಿದ್ದೀವಿ, ಸಮಿತಿ ಮಾಡಿದ್ದೀವಿ. ಏನೋ ಒಕ್ಕ ನೆರವಿಗೆ ಬರ್ತಕ್ಕಂಥ ಒಂದು ನಿಯೋಗ ಅಂತ ಮಾಡಿದ್ದೀವಿ. ಅಲ್ಲಿಗೆ ಮಾಹಿತಿನ ಕೊಡಿ, ನಿಮ್ಮ ಪರವಾಗಿ ನಾವು ಇರ್ತೀವಿ. ನೀವು ನಿಮ್ಮೆಲ್ಲ ಬರಬೇಕು, 22ನೇ ತಾರೀಕು ಧರಣಿಯಲ್ಲಿ ಭಾಗವಹಿಸಬೇಕು. ಏನು ಈ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯನ ತಿದ್ದುಪಡಿ ಮಾಡಬೇಕು ಅಂತ ಈ ಮೂಲಕ ನರೇಂದ್ರ ಮೋದಿ ಅವರಿಗೆ ಒತ್ತಾಯ ಮಾಡೋಣ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.